ನಾನು ಇಲ್ಲಿ ಇವತ್ತು ಒಂದು ಒಂದು ತರ ಖೇದದಿಂದ ಬಂದಿದ್ದೇನೆ, ದುಃಖದಿಂದ ಬಂದಿದ್ದೇನೆ. ಕನ್ನಡಕ್ಕೋಸ್ಕರವಾಗಿ ಹೋರಾಟ ಮಾಡಿರ್ತಕ್ಕಂಥ ಕನ್ನಡದ ನಾಮಫಲಕ ಕಡ್ಡಾಯವಾಗಿರಬೇಕು ಅಂತಕ್ಕಂಥದ್ದು. ನಾನು ಮಾಧ್ಯಮದವನು, ಮೂಲತಃ ಮಾಧ್ಯಮದವನು. ಹಾಗಾಗಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಬಹಳ ಸ್ಪಷ್ಟವಾಗಿ ಹೇಳಿದೆ, ಅರವತ್ತು ಶೇಕಡದಷ್ಟು ನಾಮಫಲಕ ಕಡ್ಡಾಯವಾಗಿ ಕನ್ನಡದಲ್ಲಿ ಇರಬೇಕು ಅನ್ನುವಂಥದ್ದು. ಇದು ಕಾನೂನು ಮಾಡಿರ್ತಕ್ಕಂಥ ಮುನ್ಸೂಚನೆಯನ್ನು ಕೊಟ್ಟರು ನಾರಾಯಣಗೌಡರು. ಸಾಮಾಜಿಕ ಜಾಲತಾಣದಲ್ಲಿ ಪ್ರತಿದಿನವೂ ಸಹಿತ ಹೇಳ್ತಾ ಇದ್ರು, ನಾವು ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ, ಆ ಮಾಡೋದಕ್ಕೆ ಅವಕಾಶ ಕೊಡಬೇಡಿ, ಕನ್ನಡದಲ್ಲಿ ನಾಮಫಲಕವನ್ನು ಹಾಕಿ ಅಂತ ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಕಾನೂನಿದೆ, ಕಾನೂನು ಕಾನೂನು ಜಾರಿಗೆ ಬರಬೇಕು ಅನ್ನುವಂತಹದ್ದನ್ನು ಒತ್ತಾಯ ಮಾಡಿದರು. ನಮ್ಮ ಈ ಮಾಲೀಕರೇನಿದಾರಲ್ಲ, ಕನ್ನಡಿಗರ ಭಾವನೆಗಳಿಗೆ ಗೌರವವನ್ನು ಕೊಟ್ಟು ನಾಮಫಲಕವನ್ನು ಹಾಕಿದ್ರೆ ಇಂತಹ ಸ್ಥಿತಿ ಬರ್ತಾನೆ ಇರಲಿಲ್ಲ. ಅದಕ್ಕೆ ಸರ್ಕಾರವೂ ಸಹಿತ, ಯಾಕಂದ್ರೆ ಇದು ಬಿಬಿಎಂಪಿ ಮಾಡಿರ್ತಕ್ಕಂಥ, ಜೊತೆಗೆ ಕನ್ನಡ ಸಾಹಿತ್ಯ ಪರಿಷತ್ತು, ಕನ್ನಡ ಸಮಗ್ರ ಕನ್ನಡ ಭಾಷಾ ಸಮಗ್ರ ಅಭಿವೃದ್ಧಿ ಅಧಿನಿಯಮ, ಇದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕಾನೂನು ಮಾಡೋದಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ತು ಬಹಳ ಪ್ರಮುಖವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸಿದೆ. ಇದಕ್ಕೆ ರಾಜ್ಯಪಾಲರ ಅನು ಅನುಮೋದನೆ ಮಾರ್ಚ್ ಹತ್ತನೇ ತಾರೀಕಿಗೆ ಸಿಕ್ಕಿದೆ. ಮಾರ್ಚ್ ಹತ್ತನೇ ತಾರೀಕಿಗೆ ರಾಜ್ಯಪಾಲರ ಅನುಮೋದನೆ ಸಿಕ್ಕಿದೆ. ಇದು ಕಾನೂನಾಗಿದೆ. ಆದರೆ ಆಡಳಿತಾತ್ಮಕವಾಗಿ ಒಂದು ಆದೇಶ ಆಗಬೇಕು, ಯಾವತ್ತಿಂದ ಇದು ಜಾರಿಗೆ ಆಗುತ್ತೆ ಅಂತಕ್ಕಂಥದ್ದು. ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಪದೇ ಪದೇ ಸರ್ಕಾರವನ್ನು ಮೇಲೆ ಒತ್ತಡವನ್ನು ಹಾಕಿದೆ, ಇದನ್ನು ಕಾನೂನು ಇದು ಇದನ್ನು ಜಾರಿಗೆ ತೆಗೆದುಕೊಂಡು ಬನ್ನಿ ಅಂತ. ಕನ್ನಡ ಸಂಸ್ಕೃತಿಯ ಮಂತ್ರಿಗಳು ಮೀಟಿಂಗ್ ನಲ್ಲಿ ಹೇಳಿದೆ, ಇಲ್ಲ ನವೆಂಬರ್ ಇದು ನಮ್ಮ ಸುವರ್ಣ ಮಹೋತ್ಸವವನ್ನು ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಕರ್ನಾಟಕ ಅನ್ನುವಂತಹ ನಾಮಕರಣ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಮೊದಲನೇ ನವೆಂಬರ್ ದಿನನೇ ನಾನು ಇದರ ಅಧಿಸೂಚನೆಯನ್ನು ಹೊರಡಿಸ್ತೀನಿ ಅಂತ ಹೇಳಿದ್ರು. ಆಗಲಿಲ್ಲ. ಅದು ಆಗಿದ್ರು ಸಹಿತ ಇವೆಲ್ಲವೂ ಸಹಿತ ಅನಾಹುತಗಳಾಗ್ತಾ ಇರಲಿಲ್ಲ. ಒಂದು, ನಮ್ಮ ಹಿರಿಯರಿದ್ದಾರೆ ನೋಡಿ, ಅವರು ಹೇಳಿದ್ರು ಈ ವಯಸ್ಸಲ್ಲಿ ಹೋರಾಟಕ್ಕೆ ಬರಬೇಕು ಅಂತ ಅಂದ್ರೆ ನಮಗೆ ಎಂತ ಅನಿವಾರ್ಯತೆಯನ್ನು ತಂದು ಕೊಟ್ಟಿದ್ದಾರೆ. ನಮಗೆ ಬೇರೆ ಎಲ್ಲರೂ ಸಹಿತ ಕೆಲಸ ಇದೆ, ಎಲ್ಲರೂ ಹೊಟ್ಟೆ ಹೊಟ್ಟೆಗಾಗಿ ದುಡಿತಕ್ಕಂಥವ್ರು. ಆದರೆ ಇವತ್ತು ಹೋರಾಟಕ್ಕೋಸ್ಕರವಾಗಿ ಎಲ್ಲರೂ ಯಾಕೆ ಬಂದಿದ್ದಾರೆ ಅಂತ ಅನಿವಾರ್ಯತೆಯನ್ನು ಸರ್ಕಾರ ತಂದಿದೆ ಅಂತಕ್ಕಂಥ.
ಈ ಕಾನೂನನ್ನ ನಿನ್ನೆ ಹೇಳಿದ್ರು, ಸುಗ್ರೀವಾಜ್ಞೆಯನ್ನು ಹೊರಡಿಸ್ತೀವಿ ಅಂತ. ಇದೇ ಕಾನೂನು ಇದೇ ಕಾನೂನಿನಲ್ಲಿ ಇರ್ತಕ್ಕಂಥದ್ದನ್ನೇ ಸುಗ್ರೀವಾಜ್ಞೆ ಹೊರಡಿಸಿ ನಾವು ಅರವತ್ತು ಪರ್ಸೆಂಟ್ ಅರವತ್ತು ಮತ್ತು ನಲವತ್ತು ಮಾಡ್ತೀವಿ ಅಂತ ಮುಖ್ಯಮಂತ್ರಿಗಳು ಹೇಳಿದರು. ಇದರ ಜೊತೆ ಇದು ಸಂಪೂರ್ಣ ಸಂಪೂರ್ಣವಾಗಿ ಸುಗ್ರೀವಾಜ್ಞೆಯ ಮುಖಾಂತರ ಅನುಷ್ಠಾನಕ್ಕೆ ಬರಬೇಕು. ಅಂದರೆ ಇದರಲ್ಲಿ ಕನ್ನಡ ಅನ್ನದ ಭಾಷೆ ಆಗುತ್ತೆ, ಶಿಕ್ಷಣದಲ್ಲಿ ಕನ್ನಡ ಆಗುತ್ತೆ, ಕೋರ್ಟುಗಳಲ್ಲಿ ಕನ್ನಡ ಆಗುತ್ತೆ, ವ್ಯಾಪಾರದಲ್ಲಿ ಕನ್ನಡ ಆಗುತ್ತೆ. ಹಾಗಾಗಿ ಇದು ಇದನ್ನೂ ಸಹಿತ ಸುಗ್ರೀವಾಜ್ಞೆಯ ಮುಖಾಂತರವಾಗಿ ಈ ಕನ್ನಡ ಭಾಷಾ ಅಭಿವೃದ್ಧಿ ಅಧಿನಿಯಮ ರಾಜ್ಯಪಾಲರ ಅನುಮೋದನೆ ಹೊಂದಿರತಕ್ಕಂಥದ್ದು ಕಾನೂನು ಆಗಬೇಕು ಅನ್ನುವಂಥದ್ದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಈಗಾಗಲೇ ಹೇಳಿದ್ದಾರೆ. ಮತ್ತೆ ನಾನು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಹೇಳ್ತೇನೆ, ಜೈಲಿಗೆ ಹಾಕಿದ್ರಲ್ಲ, ಇವರು ಯಾವ ಅಪರಾಧ ಮಾಡಿದ್ರು? ಕಳ್ಳತನ ಮಾಡಿದ್ರ? ಲೂಟಿ ಮಾಡಿದ್ರ? ದರೋಡೆ ಮಾಡಿದ್ರ? ಎಲ್ಲರ ಎದುರುಗಡೆ, ಇಡೀ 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 ಸಮಾಜದ ಎದುರುಗಡೆ ನಾವು ಕನ್ನಡಕ್ಕೋಸ್ಕರವಾಗಿ ಹೋರಾಟ ಮಾಡ್ತೀವಿ ಅಂತ ಮಹಿಳೆಯರು ಸೇರಿ ಹೋರಾಟ ಮಾಡಿರ್ತಕ್ಕಂಥದ್ರಲ್ಲಿ ಅವರನ್ನು ಜೈಲಿಗೆ ಹಾಕಿದ್ರಲ್ಲ, ಬೇಷರತ್ತಾಗಿ ಅವರನ್ನು ಕೂಡಲೇ ಬಿಡುಗಡೆ ಮಾಡಬೇಕು ಅಂತ ಕನ್ನಡ ಸಾಹಿತ್ಯ ಪರಿಷತ್ತು ಒತ್ತಾಯಪೂರ್ವಕವಾಗಿ ಆಗ್ರಹವನ್ನು ಮಾಡುತ್ತೆ. ಜೊತೆಗೆ ಹಂಪ ನಾಗರಾಜ್ ಅವರು ಏನು ಹೇಳಿದ್ರು, ಇದು ಸೆರೆಮನೆ ಅಲ್ಲ ಅರಮನೆ ಅಂತಕ್ಕಂಥದ್ದು. ಅವರು ಬಿಡುಗಡೆ ಆದಮೇಲೆ ಕನ್ನಡ ಸಾಹಿತ್ಯ ಪರಿಷತ್ತು ನಾವೆಲ್ಲರೂ ಸೇರಿ ಮೆರವಣಿಗೆಯಲ್ಲಿ ಮೆರವಣಿಗೆಯಲ್ಲಿ ಕರ್ಕೊಂಡು ಬರೋಣ ಅಂತಕ್ಕಂಥದ್ದು. ಕೂಡಲೇ ಅವರನ್ನ ಬಿಡುಗಡೆ ಮಾಡಬೇಕು, ಯಾವುದೇ ಷರತ್ತುಗಳನ್ನು ಹಾಕಬಾರದು. ಮುಂದೆ ಕನ್ನಡ ಹೋರಾಟಗಾರರು ಚಳುವಳಿಗೆ ಇಳಿದೇ ಇರತಕ್ಕಂತಹ ಸ್ಥಿತಿಯನ್ನ, ವಾತಾವರಣವನ್ನ ಸರ್ಕಾರ ನಿರ್ಮಾಣ ಮಾಡಬೇಕು.